ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಕಾಯ್ತಾ ಇದ್ದ ಕ್ಷಣ ಹತ್ತಿರವಾಗ್ತಾ ಇದೆ. ಕ್ರೀಡಾಭಿಮಾನಿಗಳ ಕಣ್ಣಿಗೆ ಮುದ ನೀಡೋದಿಕ್ಕೆ, ಎದುರಾಳಿಗಳನ್ನ ತೋಲ್ಬಲದಿಂದ ಕಟ್ಟಿ ಮಣಿಸೋದಿಕ್ಕಾಗಿ ಬಲಿಷ್ಠ ಕಬಡ್ಡಿ ತಂಡಗಳು ಕೂಡ ಸಜ್ಜಾಗಿದೆ. ಈ ಎಲ್ಲ ಸಂಭ್ರಮಕ್ಕೆ ನಮ್ಮ ಶ್ರೀ ರಾಮಕುಂಜೇಶ್ವರ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಕ್ರೀಡಾಂಗಣ ಕೂಡ ಸಜ್ಜಾಗಿರುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. 27, 28ನೇ ತಾರೀಕಿಗೆ ಶ್ರೀ ರಾಮಕುಂಜೇಶ್ವರ ವಿದ್ಯಾಸಂಸ್ಥೆಯ ಕ್ರೀಡಾಂಗಣದಲ್ಲಿ 14 ಹಾಗೆಯೇ 17ರ ವಯೋಮಾನದ ಮೈಸೂರು ವಿಭಾಗ ಮಟ್ಟದ ಕಬಡ್ಡಿ ಪಂದ್ಯಾಟ ನಡೀಲಿಕ್ಕಿದೆ ಅನ್ನುವಂಥದ್ದು. ಹಾಗಾಗಿ ನಾಳೆ ಮತ್ತು ನಾಡಿದ್ದು ನಡೆಯುವಂತಹ 2 ದಿನಗಳ ಸಂಭ್ರಮಕ್ಕೆ ರಾಮಕುಂಜೇಶ್ವರ ವಿದ್ಯಾಸಂಸ್ಥೆಯ ಕ್ರೀಡಾಂಗಣ ಸಜ್ಜಾಗಿ ನಿಂತಿರುವಂಥದ್ದು. ಎಲ್ಲ ರೀತಿಯಾದಂತಹ ಕೆಲಸ ಕಾರ್ಯಗಳು ಸಂಪೂರ್ಣಗೊಂಡಿದೆ. ಇನ್ನೇನು ಕಬಡ್ಡಿ, ಅದರ ಜೊತೆಗೇನೆ ಹತ್ತಾರು ಸ್ಟಾಲ್ಗಳು, ಮೇಳಗಳು, ಅದರ ಜೊತೆಗೆ ಸಾಂಸ್ಕೃತಿಕ ವೈಭವ ಈ ಒಂದು ವೇದಿಕೆಯಲ್ಲಿ ಮೇಳೈಸ್ಲಿಕ್ಕಿದೆ. ಯಾವ ರೀತಿಯಾಗಿದೆ ಸಂಭ್ರಮ ಅನ್ನೋದನ್ನ ನೋಡಬೇಕು. ಅದಕ್ಕಿಂತ ಮೊದಲು ಇಲ್ಲಿನ ತಯಾರಿಗಳು ಹೇಗಿದೆ ಅನ್ನುವಂಥದ್ದನ್ನ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ತೋರಿಸ್ತೇವೆ. ಇವಾಗ ನೀವು ನೋಡ್ತಾ ಇರುವಂಥದ್ದು ವೇದಿಕೆಯನ್ನ, ವೇದಿಕೆ ಯಾವ ರೀತಿಯಾಗಿ ಸಜ್ಜಾಗಿದೆ ಅನ್ನುವಂತಹ ಚಿತ್ರಣವನ್ನ ನೋಡ್ತಾ ಇದ್ದೀರಾ. ಇದೇ ಒಂದು ಮ್ಯಾಟ್ನಲ್ಲಿ ಕಬಡ್ಡಿ ಪಂದ್ಯಾಟ ನಡೀಲಿಕ್ಕಿದೆ. ಹಾಗಾಗಿ ಕ್ರೀಡಾಪಟುಗಳು ಕೊನೆಯ ಹಂತದ ತಯಾರಿಯನ್ನ ಮಾಡ್ಕೊಂತಿರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಮೈಸೂರು ವಿಭಾಗ ಮಟ್ಟದ 14 ಹಾಗೇನೆ 17ರ ವಯೋಮಾನದ ಬಾಲಕ ಮತ್ತು ಬಾಲಕಿಯರ ಕಬಡ್ಡಿ ಪಂದ್ಯಾಟ ಇದೇ ಒಂದು ಮ್ಯಾಟ್ನಲ್ಲಿ ನಡೀಲಿಕ್ಕೆ ಇರುವಂಥದ್ದು. ಇವತ್ತು ಸಂಜೆ 5 ಗಂಟೆಗೆ ಆಗಮಿತ ತಂಡಗಳನ್ನು ಕ್ರೀಡಾಂಗಣಕ್ಕೆ ಸ್ವಾಗತಿಸುವಂತಹ ಕಾರ್ಯಕ್ರಮ ಕೂಡ ನಡೀಲಿಕ್ಕಿರುವಂಥದ್ದು. ಭವ್ಯವಾಗಿ ಅವರನ್ನ ಮೆರವಣಿಗೆಯ ಮೂಲಕ ಸ್ವಾಗತ ಮಾಡಲಾಗುತ್ತೆ. ಆ ಬಳಿಕ 27ರಂದು ಬೆಳಗ್ಗೆ ಆತೂರು CA bank ಬಳಿಯಿಂದ ಮೆರವಣಿಗೆ ಕೂಡ ನಡೆಯುತ್ತೆ, ಅಲ್ಲೇ ಉದ್ಘಾಟನೆ ಕೂಡ ಆಗುತ್ತೆ. ಆ ಬಳಿಕ 10 ಗಂಟೆಗೆ ಪ್ರವೇಶ ದ್ವಾರ, ಮಳಿಗೆಗಳು ಮತ್ತು ಸಭಾಂಗಣದ ಉದ್ಘಾಟನೆ ಕೂಡ ನಡೀಲಿಕ್ಕಿರುವಂಥದ್ದು. 10:30ಕ್ಕೆ ಉದ್ಘಾಟನಾ ಸಮಾರಂಭ ನಡೆಯುತ್ತೆ. 11:30ಕ್ಕೆ ಕ್ರೀಡಾಂಗಣ ಉದ್ಘಾಟನೆ ಮತ್ತು ಪಂದ್ಯಾಟಗಳು ಆರಂಭ ಆಗ್ಲಿಕ್ಕಿದೆ. ಕಬಡ್ಡಿ ಪಂದ್ಯಾಟ ದಕ್ಷಿಣ ಕನ್ನಡ, ಉಡುಪಿ, ಕೊಡಗು, ಹಾಸನ, ಮಂಡ್ಯ, ಮೈಸೂರು, ಚಾಮರಾಜನಗರ, ಚಿಕ್ಕಮಗಳೂರು ಜಿಲ್ಲೆಯ ಒಟ್ಟು 32 ತಂಡಗಳ ನಡುವೆ ಹಣಾಹಣಿ ನಡೀಲಿಕ್ಕಿದೆ. ಎಲ್ಲ ತಂಡಗಳು ಕೂಡ ಬಲಿಷ್ಠವಾಗಿರುವಂಥದ್ದು. ಹಾಗಾಗಿ ಈ ಬಾರಿ ಫೈಟ್ ತುಂಬಾನೇ ಜೋರಾಗಿರುತ್ತೆ. 14 ಹಾಗೇನೆ 17ರ ವಯೋಮಾನದ ಬಾಲಕ ಬಾಲಕಿಯರ ಕಬಡ್ಡಿ ಪಂದ್ಯಾಟ ನಡೀಲಿಕ್ಕಿರುವಂಥದ್ದು. ಹಾಗೇನೆ ನೀವಿವಾಗ ನೋಡ್ತಾ ಇರುವಂತಹ ವೇದಿಕೆ ಸಜ್ಜಾಗಿದೆ ಅಲ್ವಾ, ಇದೇ ಒಂದು ವೇದಿಕೆಯಲ್ಲಿ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಜಾಂಬೂರಿ ಖ್ಯಾತಿಯ ಆಳ್ವಾಸ ಸಾಂಸ್ಕೃತಿಕ ವೈಭವ ನಡೀಲಿಕ್ಕಿದೆ. ಗುಜರಾತಿನ ಗಾರ್ಬಾ ನೃತ್ಯ ಮತ್ತು ದಾಂಡಿಯಾ ನಡೆಯುತ್ತೆ.
ಬಡಗತಿಟ್ಟು ಯಕ್ಷಗಾನ, ಶ್ರೀರಾಮ ಪಟ್ಟಾಭಿಷೇಕ, ಮಣಿಪುರ ಸ್ಟಿಕ್ ಡ್ಯಾನ್ಸ್ ನಡೆಯುತ್ತೆ. ಪುರಾಲಿಯ ಮಲ್ಲಕಂಬ ಹಾಗೂ ರೋಪ್ ಕಸರತ್ತು, ಡೊಳ್ಳು ಕುಣಿತ, ಸೃಜನಾತ್ಮಕ ನೃತ್ಯ, ಕಥಕ್ ನೃತ್ಯ ವರ್ಷಧಾರೆ, ಶಾಸ್ತ್ರೀಯ ನೃತ್ಯ, ನವದುರ್ಗೆಯರು ಇವೆಲ್ಲವೂ ಕೂಡ ಈ ವೇದಿಕೆಯಲ್ಲಿ ಪ್ರದರ್ಶನಗೊಳ್ಳಲಿಕ್ಕಿದೆ. ಸುಮಾರು 3 ಗಂಟೆಗಳ ಕಾಲ ಮೂಡಬಿದ್ರೆಯ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ 350 ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗಾಗಿ ವೇದಿಕೆ ಯಾವ ರೀತಿಯಾಗಿ ಸಜ್ಜಾಗಿದೆ ಅನ್ನೋದನ್ನ ಕೂಡ ನೀವು ಇವಾಗ ನೋಡ್ತಾ ಇದ್ದೀರಿ. ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ರಾಮಕುಂಜೇಶ್ವರ ವಿದ್ಯಾಸಂಸ್ಥೆಯ ಸತೀಶ್ ಭಟ್ ಇವರಿಗೆ ಅಭಿನಂದನಾ ಸಮಾರಂಭ ಕೂಡ ಇದೇ ವೇದಿಕೆಯಲ್ಲಿ ನಡೀಲಿಕ್ಕಿರುವಂತದ್ದು. ಆ ಬಳಿಕ 9:30ರಿಂದ ಮತ್ತೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಮೇಳೈಸ್ಲಿಕ್ಕಿದೆ. ಮೈಸೂರು ವಿಭಾಗೀಯ ಮಟ್ಟದ ಕಬಡ್ಡಿ ಪಂದ್ಯಾಟಕ್ಕೆ ಮ್ಯಾಟ್ ಅಂಕಣ ಕೂಡ ಸಜ್ಜಾಗಿದೆ. ವಿದ್ಯಾರ್ಥಿಗಳಿಂದ ಪ್ರಾಕ್ಟೀಸ್ ಕೂಡ ನಡೀತಾ ಇರುವಂತದ್ದು. ಹಾಗೇನೆ ನೀವು ಆ ಕಡೆಯಲ್ಲಿ ನೋಡ್ತೀರಾ ಅಂತ ಹೇಳಿದ್ರೆ ಕಬಡ್ಡಿ ಪಂದ್ಯಾಟವನ್ನ ವೀಕ್ಷಣೆ ಮಾಡೋದಕ್ಕಾಗಿ ಗ್ಯಾಲರಿಯನ್ನ ಕೂಡ ತಯಾರು ಮಾಡಿದ್ದಾರೆ. ಅಲ್ಲಿ ಕೂತು ಎರಡೂ ಬದಿಯಲ್ಲಿ ಕೂಡ ಗ್ಯಾಲರಿ ಕೂಡ ಸಿದ್ಧವಾಗಿರುವಂತದ್ದು. ಹಾಗಾಗಿ ಎಲ್ಲಾ ರೀತಿಯಾದಂತಹ ಕೊನೆಯ ಹಂತದ ಸಿದ್ಧತೆಗಳು ನಡೆದಿರುವಂತದ್ದು. ನಾಳೆ ಮತ್ತು ನಾಡಿದ್ದು 2 ದಿನ ಬಲಿಷ್ಠ ತಂಡಗಳ ಕಬಡ್ಡಿ ಪಂದ್ಯಾಟ ಈ ಒಂದು ಮ್ಯಾಟ್ ಅಂಕಣದಲ್ಲಿ ನಡೀಲಿಕ್ಕಿದೆ. ಕ್ರೀಡಾಕೂಟ ಆಯೋಜನಾ ಸಮಿತಿಯ ಸಂಚಾಲಕರು ಹಾಗೆಯೇ SRK ಲ್ಯಾಡರ್ಸ್ನ ಮಾಲಕರಾಗಿರುವಂತಹ ಕೇಶವ ಅಮ್ಮೈ ಸರ್ ಇದ್ದಾರೆ. ಕೊನೆಯ ಹಂತದ ತಯಾರಿ ಯಾವ ರೀತಿಯಾಗಿ ಆಗಿದೆ ಅನ್ನೋದನ್ನ ಕೇಳಬೇಕು, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಸರ್, ಕಬಡ್ಡಿ ಪಂದ್ಯಾಟಕ್ಕೆ ಒಂದು ತಿಂಗಳಿನಿಂದ ಸತತವಾಗಿ ಶ್ರಮಿಸ್ತಾ ಇದ್ದೀರಾ ಸರ್. ಇವಾಗ ನೀವು ಅಂದುಕೊಂಡ ರೀತಿಯಾಗಿ ಕಬಡ್ಡಿ ನಡೆಯೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ನಡೆದಿದೆ ಸರ್. ಹಾಗಾಗಿ ಕೊನೆಯ ಹಂತದ ಸಿದ್ಧತೆ ಹೇಗಿದೆ ಅಂತ ಹೇಳೋದಾದ್ರೆ?
ಬಹಳ ಒಂದು ಅದ್ಧೂರಿ ಕಾರ್ಯಕ್ರಮ. ವಿಭಾಗ ಮಟ್ಟದ ಮೈಸೂರು ವಿಭಾಗ ಮಟ್ಟದ ಕಬಡ್ಡಿ ಪಂದ್ಯಾಟ 2025 ಹಾಗೂ ಆಳ್ವಾಸ್ ಸಾಂಸ್ಕೃತಿಕ ವೈಭವ, ಹಾಗೆಯೇ ನಾಡಿದ್ದು ನಡೆಯುವಂತಹ ಚುರುಮುರಿ, ಹಾಸ್ಯ, ನೃತ್ಯ, ಸಂಗೀತ ಎಲ್ಲ ಕಾರ್ಯಕ್ರಮಗಳಿಗೂ ಒಂದು ದೊಡ್ಡ ಮಟ್ಟದ ವೇದಿಕೆ ಸಿದ್ಧವಾಗಿದೆ. ಹಾಗೆಯೇ ದೊಡ್ಡ ಮಟ್ಟದ ಸಭಾಂಗಣ, 5,000 ಜನ ಏಕಕಾಲಕ್ಕೆ ಕುಳಿತುಕೊಳ್ಳುವಂಥ ಒಂದು ದೊಡ್ಡ ಸಭಾಂಗಣ, ಹಾಗೆಯೇ ಒಂದು 10,000ರಿಂದ 15,000ದವರೆಗೆ ನಿಂತು ನೋಡಬಹುದಾದ ಒಂದು ಸಂಪೂರ್ಣ ವ್ಯವಸ್ಥೆಯ ಪೂರ್ಣ ತಯಾರಿ ಇವತ್ತು ಸಂಜೆ ಒಳಗೆ ಮುಗೀತದೆ. ಎಲ್ಲ ಅದ್ಧೂರಿಯ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಎಲ್ಲ ತಯಾರಿಗಳನ್ನು ಪೂರ್ಣಗೊಳಿಸಿದ್ದೇವೆ. ಹಾಗೆಯೇ 100ಕ್ಕಿಂತ ಮಿಕ್ಕಿ ನಮ್ಮ ಮೇಳಗಳ ಮಳಿಗೆಗಳು ಕೂಡ ಸಂಪೂರ್ಣವಾಗಿ ತಯಾರಾಗಿದೆ. ಒಂದು ಕಡೆ ಒಂದು 2,000ರಿಂದ 3,000 ವಾಹನಗಳು ನಿಲ್ಲಿಸುವಂಥ ಒಂದು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಸಂಪೂರ್ಣಗೊಂಡಿದೆ.
ಓಕೆ ಸರ್, ಇವತ್ತು ಆಗಮಿಸುವಂತಹ ಕ್ರೀಡಾಪಟುಗಳ ಸ್ವಾಗತ ಕಾರ್ಯಕ್ರಮ ಹೇಗಿರುತ್ತೆ?
ಸಂಜೆ ಯಾವುದೋ ಮೊದಲು ಪ್ರಥಮ ಆಗಮಿತ ತಂಡ ಅಂತ ಏನಿದೆ ಅವರನ್ನು ಅದ್ಧೂರಿಯಾಗಿ ನಾವು ಕ್ರೀಡಾಂಗಣಕ್ಕೆ ಬರಮಾಡಿಕೊಂಡು ಆನಂತರ ಅವರನ್ನು ಹಾಸ್ಟೆಲ್ಗಳಲ್ಲಿ ಉಳ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲ 8 ಜಿಲ್ಲೆಗಳ 32 ತಂಡಗಳಿಗೂ ಅದರಲ್ಲಿ ನಮ್ಮ ಇಲ್ಲಿಯ ತಂಡ ಒಂದನ್ನು ಹೊರತುಪಡಿಸಿ ಎಲ್ಲ ತಂಡಗಳಿಗೂ ಉಳಿದುಕೊಳ್ಳುವಂಥ ಬಾಲಕ ಮತ್ತು ಬಾಲಕಿಯರ ಪ್ರತ್ಯೇಕ ವ್ಯವಸ್ಥೆಯು ಸಂಪೂರ್ಣಗೊಂಡಿದೆ ಮೇಡಮ್.
ಓಕೆ ಸರ್, ಹಾಗೆಯೇ ಊಟೋಪಚಾರದ ವ್ಯವಸ್ಥೆಯ ಬಗ್ಗೆ ಹೇಳೋದಾದ್ರೆ ಸರ್, 2 ದಿನಗಳ ಊಟೋಪಚಾರ.
ಅಂದರೆ ಕ್ರೀಡಾ ತಂಡಗಳಿಗೆ ಪ್ರತಿಯೊಂದು ಪ್ರತಿ ಹಂತದಲ್ಲಿ ಊಟೋಪಚಾರಗಳು ನಡೀತವೆ. ಹಾಗೆ ಉಪಹಾರಗಳು ಪ್ರತಿಯೊಂದು ನಡೀತಾ ಇರ್ತದೆ. ಆದರೆ ಸಾರ್ವಜನಿಕವಾಗಿ ಮಧ್ಯಾಹ್ನದ ಊಟ ನಾಳೆ ಮಧ್ಯಾಹ್ನ ಮತ್ತು ನಾಡಿದ್ದು ರಾತ್ರಿ ಅದು ನಮ್ಮ ನಿರೀಕ್ಷೆಯನ್ನು ಒಟ್ಟು ಸೇರಿಸಿಕೊಂಡು ನಾವು ಮಾಡ್ತಾ ಇದ್ದೇವೆ. ಅದಕ್ಕಿಂತ ಹೆಚ್ಚು ಜನರ ಆಗಮ ಆದಲ್ಲೇ ಸ್ವಲ್ಪ ಏನಾದರೂ ತೊಂದರೆಗಳಾಗ್ಬೋದು. ಆದರೆ ಒಂದು ನಮ್ಮ ನಿರೀಕ್ಷೆ ಏನು ಇಟ್ಕೊಂಡಿದ್ದೇವೆ ಅಷ್ಟು ಮಂದಿಗೂ ಊಟದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
ಓಕೆ ಸರ್, ಹಾಗೇನೆ ಕ್ರೀಡಾಪಟುಗಳ ಆರೋಗ್ಯದ ಬಗ್ಗೆ ಕೂಡ ಕಾಳಜಿಯನ್ನು ವಹಿಸಬೇಕಾಗುತ್ತೆ ಸರ್. ಏನಾದರೂ ಒಂದು ಸ್ವಲ್ಪ ಆಚೆ ಈಚೆ ಆದರೆ ಕೂಡ ಅದಕ್ಕೆ ಆ ಕ್ಷಣದಲ್ಲೇ ಅವರಿಗೆ ವ್ಯವಸ್ಥೆಯನ್ನ ಮಾಡಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳು ಹೇಗೆ?
ಅದಕ್ಕೂ ಕೂಡ ಸಂಪೂರ್ಣ ವ್ಯವಸ್ಥೆಗಳು ಪೆಂಡಾಲ್ನ ಎಡ ಮತ್ತು ಬಲಭಾಗದಲ್ಲಿ ಬಾಲಕ ಮತ್ತು ಬಾಲಕಿಯರ ಆರೋಗ್ಯ ಇಲಾಖೆಯಿಂದ ಡಾಕ್ಟರ್ಗಳು ಆಗಮಿಸ್ತಾರೆ. ಹಾಗೆ ನರ್ಸಸ್ಗಳು ಕೂಡ ಇರ್ತಾರೆ. ಆ ಪ್ರಥಮ ಚಿಕಿತ್ಸೆ ಮತ್ತು ಅವರಿಗೆ ಒಮ್ಮೆಗೆ ಯಾವ ರೀತಿ ಚಿಕಿತ್ಸೆ ಕೊಡಬೇಕು ಅದಕ್ಕೆಲ್ಲ ವ್ಯವಸ್ಥೆಗಳು ಸಂಪೂರ್ಣವಾಗಿ ಆಗಿದೆ.
ಮೈಸೂರು ವಿಭಾಗೀಯ ಮಟ್ಟದ ಕಬಡ್ಡಿ ಪಂದ್ಯಾಟದಲ್ಲಿ 32 ಬಲಿಷ್ಠ ತಂಡಗಳು ಹಣಾಹಣಿ ನಡೀಲಿಕ್ಕಿರುವಂಥದ್ದು, ಭಾಗಿಯಾಗಲಿಕ್ಕೆ ಇರುವಂಥದ್ದು. ಹಾಗೆಯೇ ನಮ್ಮ ಪುತ್ತೂರಿನ ಹೆಮ್ಮೆಯಾಗಿರುವಂತಹ ಬೆಥನಿಯ ಅಂಡರ್ 14 ಕಬಡ್ಡಿ ತಂಡ ಕೂಡ ಈ ಒಂದು ಮೈಸೂರು ವಿಭಾಗ ಮಟ್ಟದ ಕಬಡ್ಡಿ ಪಂದ್ಯಾಟದಲ್ಲಿ ಭಾಗಿಯಾಗಲಿಕ್ಕಿದೆ. ಎಲ್ಲ ರೀತಿಯಂಥ ಪ್ರಾಕ್ಟೀಸನ್ನು ಕೂಡ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳ ತಂಡ ಈಗಾಗಲೇ ಆಗಮನ ಆಗಿದೆ. ಹಾಗಾಗಿ ಈ ಒಂದು ತಂಡವನ್ನ ಮುನ್ನಡೆಸ್ತಾ ಇರುವಂತಹ ಬಾಲಕೃಷ್ಣ ಪೊರ್ದಾಳ್ ಸರ್ ಇದ್ದಾರೆ. ಇವರು ಲಿಟಲ್ ಫ್ಲವರ್ ವಿದ್ಯಾಸಂಸ್ಥೆಯ ಶಿಕ್ಷಕರು. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದ್ದೇನೆ ಮೇಡಮ್.
ವಿದ್ಯಾರ್ಥಿಗಳನ್ನ ಹೆಂಗ್ ತಯಾರು ಮಾಡಿದ್ದೀರಾ, ಹಾಗೇನೆ ಇಲ್ಲಿನ ವ್ಯವಸ್ಥೆಗಳು ಹೇಗನಿಸ್ತು ಅಂತ?
ಖಂಡಿತ ಮೇಡಮ್, ಕಳೆದ ಒಂದು 9 ತಿಂಗಳಿನಿಂದ, ಕಳೆದ 2 ವರ್ಷದಿಂದ ನಮ್ಮ ತಂಡ ಕರ್ನಾಟಕ ರಾಜ್ಯವನ್ನು 14ರ ವಯೋಮಾನದ ಬಾಲಕಿಯರ ವಿಭಾಗದಲ್ಲಿ ರಾಷ್ಟ್ರಮಟ್ಟದಲ್ಲಿ ಪ್ರತಿನಿಧಿಸುವ ಒಂದು ಸೌಭಾಗ್ಯ ನಮಗೆ ಬಂದಿತ್ತು. ಮತ್ತು ಕಳೆದ ಡಿಸೆಂಬರ್ ತಿಂಗಳಲ್ಲಿ ರಾಷ್ಟ್ರಮಟ್ಟ ಮುಗಿದ ನಂತರ ನಾವು ಹೆಚ್ಚು ಸಮಯವನ್ನು ವ್ಯರ್ಥ ಮಾಡದೆ 3 ದಿನದಲ್ಲಿ ಈ ವರ್ಷಕ್ಕೆ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿದ್ದೇವೆ. ಕಳೆದ 9 ತಿಂಗಳಿಂದ ನಿರಂತರವಾಗಿ ಬೇಸಿಗೆ ರಜೆಯನ್ನು ಒಳಗೊಂಡಂತೆ ಒಂದು ಒಳ್ಳೆಯ ಪ್ರಯತ್ನವನ್ನು ಖಂಡಿತ ಪಟ್ಟಿದ್ದೇವೆ. ಇವತ್ತು ಮತ್ತೆ ಪುತ್ತೂರು ವಲಯ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡು ಮತ್ತೆ 3ನೇ ಬಾರಿಗೆ ಮೈಸೂರು ರಾಜ್ಯ ಮಟ್ಟಕ್ಕೆ ನಮ್ಮ ತಂಡ ಇವತ್ತು ಆಯ್ಕೆಯಾಗಿದೆ. ಖುಷಿ ಇದೆ. ಕಳೆದ ವರ್ಷ ಆಡಿದ 5 ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟದಲ್ಲಿ ಭಾಗವಹಿಸಿದ ಮಕ್ಕಳು ಈ ವರ್ಷ ಕೂಡ ನಮ್ಮ ತಂಡವನ್ನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಪ್ರತಿನಿಧಿಸುವಂಥದ್ದು ನಮ್ಮ ಹೆಮ್ಮೆ. ಅದು ಆ ದೇವರು ಕೊಟ್ಟ ಸೌಭಾಗ್ಯ, ಎಲ್ಲರ ಸಪೋರ್ಟು. ನಮ್ಮದೊಂದು ಕನಸಿತ್ತು, ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲೆಯಲ್ಲೇ ಮೈಸೂರು ವಿಭಾಗ ಆಗಬೇಕು, ಅದರಲ್ಲೂ ಪುತ್ತೂರಲ್ಲಾಗಬೇಕು ಅಂತ. ಬಹುಶಃ ರಾಮಕುಂಜ ಕನ್ನಡ ಮಾಧ್ಯಮ ವಿದ್ಯಾಸಂಸ್ಥೆಯವರು ಇದನ್ನು ಒಪ್ಪಿಕೊಂಡು ಆ ವರ್ಷವೇ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನಮ್ಮ ತಂಡ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಪ್ರತಿನಿಧಿಸುವಂಥದ್ದು ನಮ್ಮ ಹೆಮ್ಮೆ ಮತ್ತು ಪುತ್ತೂರಿನ ಹೆಮ್ಮೆ. ಬಹುಶಃ ನಾವು ವಲಯದಿಂದ ರಾಷ್ಟ್ರಮಟ್ಟದವರೆಗೆ ಕಳೆದ 2 ವರ್ಷಗಳಿಂದ ಪ್ರತಿ ಪಂದ್ಯಾಟವನ್ನು ನೋಡಿದ್ದೇವೆ. ಆದರೆ ಇಂತಹ ಒಂದು ವ್ಯವಸ್ಥೆಯನ್ನು ರಾಷ್ಟ್ರಮಟ್ಟದವರೆಗೂ ಕೂಡ ನಾವು ನೋಡಲಿಲ್ಲ. ಇದು 100% ಸತ್ಯ. ಯಾಕಂತೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗುವಂಥ ಯಾವುದೇ ಪಂದ್ಯಾಟ ಇರ್ಬೋದು, ಅದು ವಲಯ, ತಾಲೂಕು, ಜಿಲ್ಲೆ ಇರ್ಬೋದು, ವಿಭಾಗ ಇರ್ಬೋದು, ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು, ಅದೆಲ್ಲವನ್ನ ಕೂಡ ಅತ್ಯಂತ ಡೆಡಿಕೇಟೆಡ್ ಆಗಿ ಅದು ಮಕ್ಕಳಿಗೋಸ್ಕರ ಒಳ್ಳೇದಾಗಬೇಕು ಅನ್ನುವ ಕಾರಣಕ್ಕೋಸ್ಕರ ಗ್ರ್ಯಾಂಡ್ ಆಗಿ ಆಯೋಜನೆ ಮಾಡುವಂಥದ್ದು ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಅದು ರಕ್ತಗತವಾಗಿ ಬಂದಿದೆ. ಆ ನಿಟ್ಟಿನಲ್ಲಿ ಬಹುಶಃ ರಾಮಕುಂಜಕ್ಕೆ ನಮ್ಮ ಕೇಶವ ಸರ್ SRK ಅವರ ನೇತೃತ್ವದಲ್ಲಿ ಒಂದು ಬಲಿಷ್ಠ ತಂಡ ಇದೆ. ಅದನ್ನು ಮುನ್ನಡೆಸ್ತಾ ಬಹುಶಃ ಮೊನ್ನೆಯಿಂದ ಪ್ರಚಾರ ನಿಮ್ಮ ಸುದ್ದಿ ಮಾಧ್ಯಮದಲ್ಲೇ ನಿನ್ನೆ ಒಂದು ರೀಲ್ಸ್ ಬಹಳ ವೈರಲ್ ಆಗಿತ್ತು, ಎಲ್ಲರ ಮೊಬೈಲಲ್ಲೂ ಸ್ಟೇಟಸ್, ಅಷ್ಟರ ಮಟ್ಟಿಗೆ ಒಂದು ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಬಹುಶಃ ಇದು ಮೈಸೂರು ವಿಭಾಗ ಮಟ್ಟದ ಕಬಡ್ಡಿ ಮಾತ್ರ ಆಗದೆ ಒಂದು ಈ ಊರಿಗೆ ಒಂದು ದೊಡ್ಡ ಜಾತ್ರೆಯ ಒಂದು ವಾತಾವರಣವನ್ನು ಖಂಡಿತ ಸೃಷ್ಟಿ ಮಾಡಿದೆ. ಇವತ್ತು ಇಲ್ಲಿ ಬಂದಾಗ ಏನೊಂದು ಅದ್ಭುತ ಹೊಸ ಲೋಕಕ್ಕೆ ಬಂದಂಥ ಒಂದು ಅನುಭವ ಇದೆ. ಬಹುಶಃ ಪುತ್ತೂರಿನಲ್ಲಿ ಪಿಲಿಗೊಬ್ಬು ರಾರಾಜಿಸ್ತಾ ಇದ್ರೆ ರಾಮಕುಂಜದಲ್ಲಿ ಇವತ್ತು ಮೈಸೂರು ವಿಭಾಗ ಮಟ್ಟದ ಕಬಡ್ಡಿ ಬಹಳ ಅದ್ಭುತವಾಗಿ ಬರ್ತಾ ಇದೆ. ಇಲ್ಲಿನ ವ್ಯವಸ್ಥೆಗಳನ್ನು ಇವತ್ತೇ ನೋಡಿದಾಗ ಅಂತಿಮ ಸಿದ್ಧತೆಗಳಂತೂ ಬಹಳ ಭರದಿಂದ ಸಾಗ್ತಾ ಇದೆ. ನೋಡುವಾಗಲೇ ಖುಷಿ ಆಗ್ತದೆ. ನಮ್ಮ ಮಕ್ಕಳು ಕೂಡ ನಾಳೆ ಇದೇ ಮ್ಯಾಟಲ್ಲಿ ಆಡ್ತಾರೆ ಅಂತ ಹೇಳುವಂಥದ್ದು ಮತ್ತಷ್ಟು ಖುಷಿ ತಂದಿದೆ. ಸೊ ಒಂದು ಒಳ್ಳೆಯ ತಂಡವನ್ನು ಕಟ್ಟಿಕೊಂಡು ಇಲ್ಲಿ ಬಂದಿದ್ದೇವೆ. ಕನಸಿದೆ ಈ ವರ್ಷ ಕೂಡ ಮೈಸೂರು ವಿಭಾಗ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ ಪ್ರತಿನಿಧಿ ಆಗಬೇಕು ಅಂತ. ಬಹುಶಃ ಈ ಊರಿನವರ ಎಲ್ಲರ ಸಪೋರ್ಟ್ ಖಂಡಿತವಾಗಿಯೂ ಕೂಡ ಒಳ್ಳೆಯದನ್ನು ಮಾಡ್ತದೆ ಅನ್ನುವಂಥ ನಿರೀಕ್ಷೆಯಲ್ಲಿ ನಾವುಗಳಿದೆ. ಬಹುಶಃ ಇವತ್ತಿನ ವ್ಯವಸ್ಥೆಯನ್ನು ಕಂಡಾಗ 100ಕ್ಕೆ 100% ಇದು ಗ್ರ್ಯಾಂಡ್ ಸಕ್ಸಸ್ಸನ್ನು ಕಾಣುತ್ತದೆ. ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ವಿಭಾಗ ಮಟ್ಟದ ಒಂದು ಹೊಸ ದಾಖಲೆ ಈ ಕಾರ್ಯಕ್ರಮ 100% ಆಗ್ತದೆ ಅನ್ನುವಂಥದ್ದು ಗ್ಯಾರಂಟಿ ಮೇಡಮ್.
ಓಕೆ ಸರ್, ಬೆಥನಿಯ ಟೀಮ್ಗೇನೆ ಈ ಬಾರಿ ಮೈಸೂರು ವಿಭಾಗ ಮಟ್ಟದ ಕಬಡ್ಡಿ ಪಂದ್ಯಾಟದಲ್ಲಿ ಟ್ರೋಫಿ ಸಿಗಲಿ ಅಂತ ನಾವು ಆಶಿಸ್ತೀವಿ. ಹಾಗೆಯೇ ನೀವು ಹೇಳಿದ್ರೆ ನ್ಯಾಷನಲಲ್ಲಿ ಇನ್ನಷ್ಟು ಭಾಗಿಯಾಗಬೇಕು ಅನ್ನುವಂಥ ಕನಸಿದೆ ಅನ್ನುವಂಥದ್ದು, ಅದೂ ಕೂಡ ಈಡೇರಲಿ ಅಂತ ನಾವು ಆಶಿಸ್ತೀವಿ sir. Thank you, thank you so much. Thank you, thank you. ಕಬಡ್ಡಿಯಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನುವಂತಹ ಕ್ರೀಡಾಪಟುಗಳಿಗೆ ಸ್ಫೂರ್ತಿಯಾಗಿರೋರು, ಕಬಡ್ಡಿ ಪಂದ್ಯಾಟದ ವಿಚಾರ ಅಂತ ಬಂದರೆ ಕಬಡ್ಡಿಯ ಹುಲಿ ಅಂತಾನೆ ಪ್ರಖ್ಯಾತಿಯನ್ನು ಪಡ್ಕೊಂಡಿರುವಂತಹ ಶಿವರಾಮ್ ಏನೆಕಲ್ಲು ಸರ್ ಇದ್ದಾರೆ. ಇವರು ಮೈಸೂರು ವಿಭಾಗ ಮಟ್ಟದ ಕಬಡ್ಡಿ ಪಂದ್ಯಾಟದ ಸಂಪೂರ್ಣವಾಗಿರುವಂಥ ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇರೋರು, ಅಂದರೆ ಇಲ್ಲಿ ನಡೆಯುವಂಥ ಅಂದರೆ ಪಂದ್ಯಾಟದ ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇರುವಂಥದ್ದು. ಹಾಗಾಗಿ ಇವ್ರ ಜೊತೆ ಮಾತನಾಡಬೇಕು. ನಮಸ್ತೆ ಸರ್.
ನಮಸ್ತೆ.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೇನೆ.
ಓಕೆ ಸರ್, ಕೊನೆಯ ಹಂತದ ತಯಾರಿಗಳು ನಡೆದಿರುವಂಥದ್ದು. ಹಾಗಾಗಿ ನಾಳೆ ಮತ್ತು ನಾಡಿದ್ದು ನಡೆಯುವಂತಹ ಕಬಡ್ಡಿ ಪಂದ್ಯಾಟ ಹೇಗಿರುತ್ತೆ ಅನ್ನೋದರ ಚಿತ್ರಣವನ್ನು ತಿಳಿಸ್ಕೊಡ್ಬೇಕು. ಹಾಗೇನೆ ಇವಾಗಿನ ತಯಾರಿಗಳು ಹೇಗಿದೆ ಅನ್ನೋದು.
ಈಗ ನಮ್ಮದು ಎಲ್ಲ ಕೋರ್ಟಿನ ವ್ಯವಸ್ಥೆಗಳೆಲ್ಲ ಭಾಳ ಚೆನ್ನಾಗಿ ಎಲ್ಲವನ್ನು ಕೂಡ ನಾವು ಮ್ಯಾಟಿನ ಮುಖಾಂತರ ಇಲ್ಲಿ ಮ್ಯಾಚ್ ಮಾಡ್ತಾಯಿದ್ದು ಇರುವ ಕಾರಣ ಮ್ಯಾಟ್ಗಳನ್ನೆಲ್ಲ ಆಲ್ರೆಡಿ ಸೆಟ್ ಮಾಡಿದ್ದೇವೆ. ಸ್ವಲ್ಪ ಕೆಲಸ ಕಾರ್ಯಗಳು ಈಗ ಸಂಜೆಯೊಳಗಡೆ ಎಲ್ಲವೂ ಕೂಡ ನಮ್ಮದು ಮುಗೀತದೆ. ನಾಳೆ ಇವತ್ತು ಸಂಜೆಯೊಳಗಡೆ ಎಲ್ಲ ತಂಡಗಳು ಕೂಡ ಇಲ್ಲಿ ಬಂದು ರಿಪೋರ್ಟ್ ಮಾಡಿಕೊಳ್ತಾರೆ. 8 ಜಿಲ್ಲೆಯ ಒಟ್ಟು 32 ತಂಡಗಳು, ಅಂದರೆ ಪ್ರೌಢಶಾಲಾ ಬಾಲಕ ಬಾಲಕಿಯರು, ಪ್ರಾಥಮಿಕ ಶಾಲಾ ಬಾಲಕ ಬಾಲಕಿಯರ ಎಲ್ಲ ತಂಡಗಳು ಇವತ್ತು ಸಂಜೆ 6ರ ಒಳಗಡೆ ರಿಪೋರ್ಟ್ ಮಾಡಿಕೊಳ್ತಾರೆ. ಸಂಜೆ ಒಂದು 7 ಗಂಟೆಗೆ ನಾವು ಎಲ್ಲರನ್ನ ಕೂಡ ಕರೆಸಿ ನಾವು ನಾಳೆಯ ಮ್ಯಾಚಿನ ಬಗ್ಗೆ ಅವರಿಗೆ ಮಾಹಿತಿಯನ್ನು ಕೊಡ್ತೇವೆ. ನಾಳೆ ಬೆಳಿಗ್ಗೆ ನಮ್ಮ ಈ ಪಂದ್ಯಾಟಗಳು ಸಾಧಾರಣವಾಗಿ ನಮ್ಮದು ಇನಾಗರೇಷನ್ ಒಂದು 10:30 ಗಂಟೆ ಸ್ಟಾರ್ಟ್ ಆದರೆ 11:30ಗೆ ಮುಗೀತದೆ. 11:30 ಗಂಟೆಯ ನಂತರ ನಾವು ಈ ಪಂದ್ಯಾಟಗಳನ್ನು ಪ್ರಾರಂಭ ಮಾಡ್ತೇವೆ. ನಾಳೆಯ ದಿವಸ ನಮ್ಮದು ಒಟ್ಟು ಟೋಟಲ್ಲು 16 ಪಂದ್ಯಾಟಗಳು 2 ಕ್ರೀಡಾಂಗಣದಲ್ಲಿ ಜರುಗ್ತದೆ. ಪ್ರಾಥಮಿಕ ಶಾಲಾ ಬಾಲಕರು ಮತ್ತು ಬಾಲಕಿಯರಿಗೆ ಒಂದು ಕ್ರೀಡಾಂಗಣ, ಪ್ರೌಢಶಾಲಾ ಬಾಲಕ ಬಾಲಕಿಯರಿಗೆ ಮತ್ತೊಂದು ಕ್ರೀಡಾಂಗಣ. ಅಂದರೆ ಮೆಜರ್ಮೆಂಟ್ನಲ್ಲಿ ವ್ಯತ್ಯಾಸಗಳಿರುವ ಕಾರಣ 2 ಕ್ರೀಡಾಂಗಣವನ್ನು ಮಾಡಿ ಅದರ ಮುಖಾಂತರ ನಾವು ಈ ಪಂದ್ಯಾಟವನ್ನು ಮಾಡ್ತಾ ಇದ್ದೇವೆ. ನಾಳೆ ಸಂಜೆ 5:30 ಗಂಟೆಯ ಒಳಗಡೆ ನಾವು 16 ಪಂದ್ಯಾಟಗಳನ್ನು ನಾವು ನಾಳೆ ಮುಗಿಸ್ತೇವೆ. ನಾಡ್ದು ಬೆಳಿಗ್ಗೆ 9 ಗಂಟೆಗೆ ಸರಿಯಾಗಿ ಪುನಃ ನಮ್ಮ ಈ ಸೆಮಿಫೈನಲ್, ಫೈನಲ್ಸ್ ಪಂದ್ಯಾಟಗಳು ನಡೀತದೆ. 4 ವಿಭಾಗಗಳಲ್ಲಿಯೂ ಕೂಡ ಬೆಳಗಿನ ಹಾಫು ಅಂದರೆ 12 ಗಂಟೆಯ ಒಳಗಡೆ ನಾವು ಎರಡೆರಡು ಒಟ್ಟು 8 ಸೆಮಿಫೈನಲ್ ಪಂದ್ಯಾಟಗಳನ್ನು ಮಾಡ್ತೇವೆ. ಮಧ್ಯಾಹ್ನದ ನಂತರ ನಾವು ಉಳಿದಂಥ ಫೈನಲ್ ಪಂದ್ಯಾಟಗಳನ್ನು 2 ಕ್ರೀಡಾಂಗಣದಲ್ಲಿ ನಾವು ಒಂದೇ ಸಾರಿಯಾಗಿ ನಾವು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳನ್ನು ಮಾಡಿ 3 ಗಂಟೆಯ ಒಳಗಡೆ ನಮ್ಮ ಎಲ್ಲ ಪಂದ್ಯಾಟಗಳನ್ನು ಸಂಜೆಯ ಒಳಗಡೆ ನಾವು ಮುಗಿಸ್ತೇವೆ. ಸಂಜೆ ಈ ಒಂದು ಪಂದ್ಯಾಟಗಳು ಎಲ್ಲ ಮುಗಿದು ಸೆಲೆಕ್ಷನ್ ಕೂಡ ಇರ್ತದೆ. ರಾಜ್ಯ ಮಟ್ಟಕ್ಕೆ ಹೋಗುವಂಥದ್ದು ಸೆಲೆಕ್ಷನ್ ಕೂಡ ಅದೇ ಸಂದರ್ಭಗಳಲ್ಲಿ ರಾಜ್ಯ ಮಟ್ಟದ ತಂಡವನ್ನು ಕೂಡ ಸೆಲೆಕ್ಷನ್ ಆಗ್ತದೆ ಈ 4 ವಿಭಾಗಗಳಲ್ಲಿ ಕೂಡ. ಆ ನಂತರ ನಮ್ಮದು ಸರಿಯಾಗಿ ಸಮಾರೋಪ ಸಮಾರಂಭವು ಕೂಡ ಸಂಜೆ 4 ಗಂಟೆಗೆ ಜರುಗ್ತದೆ. ಅಲ್ಲಿಗೆ ನಮ್ಮ ಈ ಕಾರ್ಯಕ್ರಮಗಳು ಮುಗೀತದೆ. ನಮ್ಮ ಈ ಪಂದ್ಯಾಟಕ್ಕೆ ನಾವು ನುರಿತ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು, ರಾಜ್ಯ ಮಟ್ಟದ ನಿರ್ಣಾಯಕರನ್ನು, ರಾಷ್ಟ್ರಮಟ್ಟದ ನಿರ್ಣಾಯಕರನ್ನು ಕೂಡ, ಈ ಪಂದ್ಯಾಟವನ್ನು ನಡೆಸಿದ ನಿರ್ಣಾಯಕರನ್ನು ಕೂಡ ನಾವು ಈಗಾಗಲೇ ಆಯೋಜನೆ ಮಾಡಿದ್ದೇವೆ. ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಇದ್ದಾರೆ. ಅದಲ್ಲದೆ ನಾವೊಂದು 8 ಮಂದಿ ಹೊರಗಿನ, ಅಂದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರ್ ಅಸೋಸಿಯೇಷನ್ನಲ್ಲಿರತಕ್ಕಂಥ PUಗೆ ಸಂಬಂಧಪಟ್ಟಂಥ ರಾಷ್ಟ್ರೀಯ ನಿರ್ಣಾಯಕರುಗಳನ್ನು ಕೂಡ ಈ ಒಂದು ಪಂದ್ಯಾಟ ಅತ್ಯಂತ ಯಶಸ್ವಿಯಾಗಿ ನಡೆಸಲಿಕ್ಕೆ ನಾವು ಆಯೋಜನೆ ಮಾಡಿದ್ದೇವೆ. ಒಂದು ವಿಶೇಷ ಅಂತ ಹೇಳಿದರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವೊಂದು ಪಂದ್ಯಾಟವನ್ನು ಜರುಗಿಸಬೇಕು ಅಂತೇಳಿ ಆದರೆ ನಾವು ಅದನ್ನು ವ್ಯವಸ್ಥಿತವಾಗಿ ಯಾವುದೇ ರೀತಿಯ ಕೂಡ ಬಂದಿರತಕ್ಕಂಥ ಯಾವುದೇ ಆಟಗಾರರಿಗಳಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಒಂದು ಒಳ್ಳೆಯ ಜಜ್ಮೆಂಟ್ ಕೊಟ್ಟು ಅವರು ಇಲ್ಲಿಂದ ಹೋಗುವಾಗ ಸಂತೋಷದಿಂದ ಹೋಗಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ನಾವು ಈ ಒಂದು ಪಂದ್ಯಾಟವನ್ನು ಖಂಡಿತವಾಗಿ ನಡೆಸಿಕೊಡ್ತಾ ಇದ್ದೇವೆ. ಧನ್ಯವಾದಗಳು.
All India School Game Board expert ಆಗಿರುವಂಥ ಲಕ್ಷ್ಮೀನಾರಾಯಣ್ ಸರ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಹೇಗಿದ್ದೀರಾ ಸರ್?
ನಾನು ಚೆನ್ನಾಗಿದ್ದೀನಿ.
ಬೆಂಗಳೂರಿನಿಂದ ಇಲ್ಲಿ ಬಂದಿದ್ದೀರಾ, ಇಲ್ಲಿನ ಸಿದ್ಧತೆಗಳು ಹೆಂಗನಿಸ್ತು? ಹಾಗೇನೆ ನಾಡ್ದು ಮತ್ತು ನಾಳಿದ್ದು ನಡೆಯುವಂತಹ ಕಬಡ್ಡಿ ಪಂದ್ಯಾಟಕ್ಕೆ ನಿಮ್ಮ ಕಡೆಯಿಂದ ಯಾವ ರೀತಿಯಾದ ಸಿದ್ಧತೆಗಳು ಆಗಿದೆ?
SGFI School Game Federation of India ವತಿಯಿಂದ ನಡೆಯುವಂತಹ ಮೈಸೂರು ವಿಭಾಗ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳು 14 ವರ್ಷ ಮತ್ತು 17 ವರ್ಷ ಬಾಲಕ ಬಾಲಕಿಯರ ವಿಭಾಗದ ಕಬಡ್ಡಿ ಪಂದ್ಯಾವಳಿಗಳನ್ನ ರಾಮಕುಂಜದಲ್ಲಿರುವ ಶ್ರೀ ರಾಮಕುಂಜೇಶ್ವರ ಸಂಸ್ಥೆಯವರು ನಡೆಸ್ತಾ ಇದ್ದಾರೆ. ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಡೆಸ್ತಾ ಇದ್ದಾರೆ. ಆಡಳಿತ ಮಂಡಳಿಯವರಿಗೆ ನಾವು ಒಂದು ಕ್ಲ್ಯಾಪ್ಸ್ ಕೊಡಲೇಬೇಕು ಅವರಿಗೆ. ಯಾಕೆಂತಂದರೆ ಈ ಥರ ಒಂದು ಅರೇಂಜ್ಮೆಂಟ್ ಮಾಡ್ತಾ ಇರೋದು. ನಾನು ಸಾಕಷ್ಟು SGFI School Game Federation of ಇಂಡಿಯಾಗೆ ಟೆಕ್ನಿಕಲ್ ಅಫಿಷಿಯಲ್ಸ್ ಆಗಿ ಹೋಗಿ ನೋಡಿ ಮಾತಾಡಿ ನೋಡಿದಾಗೆಲ್ಲನೂ ಈ ಒಂದು ಅರೇಂಜ್ಮೆಂಟ್ಸು, ಈ ಒಂದು ಸಂಘಟನೆಯನ್ನು ರಾಷ್ಟ್ರ ಮಟ್ಟದಲ್ಲೂ ಮಾಡ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಮಾಡ್ಬೋದು, ಆ ಥರ ಮಾಡ್ತಾಯಿದ್ದಾರೆ ಈ ಒಂದು ಆಡಳಿತ ಮಂಡಳಿಯ ವರ್ಗದವರು, ರಾಮಕುಂಜೇಶ್ವರ ಶಾಲೆಯ ಆಡಳಿತ ಮಂಡಳಿ ವರ್ಗದವರು. ಇದನ್ನು ಉಸ್ತುವಾರಿ ವಹಿಸ್ಕೊಂಡಿರೋಂಥವ್ರು ಶ್ರೀಯುತ ಕೇಶವ ಅವರು ತುಂಬ ವ್ಯವಸ್ಥಿತವಾಗಿ ಉದಾರತೆಯಿಂದ ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಒಂದು ವ್ಯವಸ್ಥೆನ ಅವರು ಹಚ್ಕೊಂಡು ಮಾಡ್ತಾಯಿದ್ದಾರೆ. ಅವ್ರಿಗೂ ಸಹ ನಾವು ಒಂದು ಧನ್ಯವಾದಗಳು, ನಾನು ಗಮನಿಸ್ದಂಗೆ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಅವ್ರಿಗೆ ಹೇಳಲೇಬೇಕಾಗುತ್ತೆ. ಹಾಗೆಯೇ ಈ ಒಂದು ಕಬಡ್ಡಿ ಮೈದಾನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ತುಂಬ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ರಾಷ್ಟ್ರ ಮಟ್ಟದಲ್ಲೂ ಈ ಥರ ಮಾಡಲಿಲ್ಲ, ಆ ಥರ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ನಡೆಸ್ಬೋದು ಅನ್ನೋ ರೀತಿ ಅವರು ತೋರಿಸ್ಕೊಟ್ಟಿದ್ದಾರೆ ಈ ಶಾಲೆ ಆಡಳಿತ ಮಂಡಳಿಯವರು. ಅವರಿಗೆ ನಾವು ತುಂಬ ಆಭಾರಿ ಮತ್ತು ಅಭಿನಂದನೆ ನಾನು ಹೇಳಬೇಕಾಗುತ್ತೆ ಮೇಡಮ್.
ಮೈಸೂರು ವಿಭಾಗ ಮಟ್ಟದ 14 ಮತ್ತು 17ರ ವಯೋಮಾನದ ಬಾಲಕ ಮತ್ತು ಬಾಲಕಿಯರ ಕಬಡ್ಡಿ ಪಂದ್ಯಾಟ ನಡೆಯೋದಕ್ಕೆ ರಾಮಕುಂಜೇಶ್ವರ ಕ್ರೀಡಾಂಗಣ ಯಾವ ರೀತಿಯಾಗಿ ಸಜ್ಜಾಗಿದೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಇದೇ ಒಂದು ಮ್ಯಾಟ್ ಅಂಕಣದಲ್ಲಿ 27 ಮತ್ತು 28ರಂದು ಕಬಡ್ಡಿ ಪಂದ್ಯಾಟ ನಡೀಲಿಕ್ಕಿರುವಂಥದ್ದು. 2 ಕೋರ್ಟ್ಗಳನ್ನು ಮಾಡಲಾಗಿದೆ. ಹಾಗಾಗಿ ಬಾಲಕರ ಕಬಡ್ಡಿ ಪಂದ್ಯಾಟ, ಬಾಲಕಿಯರ ಕಬಡ್ಡಿ ಪಂದ್ಯಾಟಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ನಡೆದಿರುವಂಥದ್ದು. ಹಾಗೆಯೇ ಬರುವಂತಹ ಕ್ರೀಡಾಭಿಮಾನಿಗಳಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗಬಾರ್ದು ಅನ್ನುವಂಥ ಉದ್ದೇಶದಿಂದಾಗಿ ಆರಾಮವಾಗಿ ಅವರು ಕೂಡ ಕೂತು ಕಬಡ್ಡಿಯನ್ನು ವೀಕ್ಷಣೆ ಮಾಡೋದಕ್ಕಾಗಿ ಗ್ಯಾಲರಿಗಳು ಕೂಡ ಸಜ್ಜಾಗಿರುವಂಥದ್ದು. ಅದರ ಜೊತೆಗೇನೆ ಮುಂದೆ ನೋಡ್ತಾ ಇರುವಂಥದ್ದು ನೀವು ವೇದಿಕೆಯನ್ನ, ಕಬಡ್ಡಿ ಪಂದ್ಯಾಟದ ಮುಂಭಾಗದಲ್ಲಿ ವೇದಿಕೆಯನ್ನ ಕೂಡ ಮಾಡಿದ್ದಾರೆ. ಇದೇ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮೇಳೈಸಲಿಕ್ಕೆ ಇರುವಂಥದ್ದು. 27ರಂದು ಸಂಜೆ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಜಾಂಬೂರಿ ಖ್ಯಾತಿಯ ಆಳ್ವಾಸ್ ಸಾಂಸ್ಕೃತಿಕ ವೈಭವ, ಗುಜರಾತಿನ ಗಾರ್ಬಾ ನೃತ್ಯ ಮತ್ತು ದಾಂಡಿಯಾ, ಬಡಗುತಿಟ್ಟು ಯಕ್ಷಗಾನ, ಶ್ರೀರಾಮ ಪಟ್ಟಾಭಿಷೇಕ, ಮಣಿಪುರಿ ಸ್ಟಿಕ್ ಡ್ಯಾನ್ಸ್, ಪುರುಲಿಯ ಮಲ್ಲಕಂಬ ಹಾಗೂ ರೋಪ್ ಕಸರತ್ತು, ಡೊಳ್ಳು ಕುಣಿತ, ಸೃಜನಾತ್ಮಕ ನೃತ್ಯ, ಕಥಕ್ ನೃತ್ಯ, ವರ್ಷಧಾರೆ, ಶಾಸ್ತ್ರೀಯ ನೃತ್ಯ, ನವದುರ್ಗೆಯರು ಈ ಒಂದು ವೇದಿಕೆಯಲ್ಲಿ ಪ್ರದರ್ಶನಗೊಳ್ಳಿಕ್ಕಿರುವಂಥದ್ದು. ಅದರ ಜೊತೆಗೇನೆ ಇದೇ ವೇದಿಕೆಯಲ್ಲಿ ಅಭಿನಂದನಾ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾಗಿರುವಂಥ ಸತೀಶ್ ಭಟ್ಟಿ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಕೂಡ ನಡೀಲಿಕ್ಕಿರುವಂಥದ್ದು. ಆ ಬಳಿಕ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಹಾಗೆಯೇ ಆಗಮಿಸಿದಂತಹ ಪ್ರತಿಯೊಬ್ಬ ಕ್ರೀಡಾಪಟುಗಳಿಗೆ ಕೂಡ ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ. ಅವರ ಆರೋಗ್ಯದ ವಿಚಾರ ಆಗಿರ್ಬೋದು, ಊಟೋಪಚಾರದ ವಿಚಾರ ಆಗಿರ್ಬೋದು, ಈ ರೀತಿಯಾಗಿ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಅಚ್ಚುಕಟ್ಟಾಗಿ ನಮ್ಮ ರಾಮಕುಂಜೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಕಬಡ್ಡಿ ಪಂದ್ಯಾಟಕ್ಕೆ ಸಂಪೂರ್ಣ ಸಿದ್ಧತೆಗಳು ನಡೆದಿದೆ. ನೀವು ಹಾಗೆಯೇ ಇದರ ಬದಿಯಲ್ಲಿ ನೋಡೋದು ಅಂತ ಹೇಳಿದರೆ, ಈ ಬಾರಿಯ ಕಬಡ್ಡಿ ಪಂದ್ಯಾಟದ ಜೊತೆಗೆ ಹತ್ತಾರು ಸ್ಟಾಲ್ಗಳು ಇರುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ರು. ಅದರ ಜೊತೆಗೇನೆ ಫುಡ್ ಫೆಸ್ಟ್ ರೀತಿಯಾಗಿ ಕೂಡ ಮಾಡ್ತಾರೆ ಅನ್ನುವಂಥದ್ದನ್ನು ಕೂಡ ಹೇಳಿದರು. ಹಾಗಾಗಿ ಅದಕ್ಕೆ ಬೇಕಾಗುವಂತಹ ಸ್ಟಾಲ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಶೀಟನ್ನು ಹಾಕಿ ಅವರಿಗೆ ಸ್ಟಾಲ್ ನಂಬರ್ 1, 2 ಈ ಥರ ನಂಬರನ್ನು ಕೂಡ ಕೊಟ್ಟು ವ್ಯವಸ್ಥೆಯನ್ನು ಮಾಡಲಾಗಿರುವಂಥದ್ದು. ಹಾಗೆಯೇ ನಾವು ಊಟೋಪಚಾರದ ವಿಚಾರ ಅಂತ ಬಂದಾಗ ಬಂದಂತಹ ಪ್ರತಿಯೊಬ್ಬರಿಗೂ ಅದರ ಜೊತೆಗೇನು ಕ್ರೀಡಾಪಟುಗಳಿಗೆ ಬೇಕಾಗುವಂತಹ ಆಹಾರದ ವ್ಯವಸ್ಥೆಯನ್ನು ಕೂಡ ರಾಮಕುಂಜೇಶ್ವರ ವಿದ್ಯಾಸಂಸ್ಥೆಯಲ್ಲೇ ಮಾಡಲಾಗುತ್ತೆ. ಅದಕ್ಕೆ ಬೇಕಾಗಿರುವಂಥ ಸಿದ್ಧತೆಗಳು ಯಾವ ರೀತಿಯಾಗಿ ನಡೆದಿದೆ ಅನ್ನುವಂಥದ್ದನ್ನು ಕೂಡ ನೋಡ್ತಾ ಇದ್ದೀರಿ. ಸಂಪೂರ್ಣವಾಗಿ ಪ್ರತಿಯೊಂದು ಹಂತದಲ್ಲಿ ಕೂಡ ಯಾರಿಗೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದು, ಅಚ್ಚುಕಟ್ಟಾಗಿ ನಡಿಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು SRK ಲ್ಯಾಡರ್ಸ್ನ ಮಾಲಕರಾಗಿರುವಂತಹ ಹಾಗೆಯೇ ಕ್ರೀಡಾಕೂಟ ರೀಟೇಕ್ ಹಾಗೆಯೇ ಕ್ರೀಡಾಕೂಟದ ಸಂಚಾಲಕರಾಗಿರುವಂಥ ಕೇಶವ್ ಅಮೈ ಸರ್ ಎಲ್ಲ ರೀತಿಯಾದಂಥ ಮುಂದಾಳತ್ವವನ್ನು ಕೂಡ ವಹಿಸಿಕೊಂಡು ಇಲ್ಲೇ ಇದ್ದು ಎಲ್ಲ ಕೆಲಸಗಳನ್ನು ಕೂಡ ಅವರೇ ಮುಂದು ನಿಂತು ಮಾಡಿಸೋ ರೀತಿಯಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಸಂಪೂರ್ಣವಾಗಿರುವಂತಹ ಸಿದ್ಧತೆಗಳು ಯಾವ ರೀತಿಯಾಗಿ ನಡೆದಿದೆ ಅನ್ನೋದನ್ನು ನೀವಿವಾಗ ನೋಡಿದ್ರಿ. ಮೈಸೂರು ವಿಭಾಗ ಮಟ್ಟದ 14 ಹಾಗೂ 17ರ ವಯೋಮಾನದ ಬಾಲಕ ಬಾಲಕಿಯರ ಕಬಡ್ಡಿ ಪಂದ್ಯಾಟಕ್ಕೆ ಶ್ರೀ ರಾಮಕುಂಜೇಶ್ವರ ವಿದ್ಯಾಸಂಸ್ಥೆಯ ಕ್ರೀಡಾಂಗಣ ಯಾವ ರೀತಿಯಾಗಿ ಸಜ್ಜಾಗಿದೆ ಅನ್ನೋದನ್ನು ನೋಡಿದ್ರಲ್ಲ. ಸಂಪೂರ್ಣವಾಗಿರುವಂತಹ ಕೊನೆಯ ತಯಾರಿಯಲ್ಲಿ ರಾಮಕುಂಜೇಶ್ವರ ವಿದ್ಯಾಸಂಸ್ಥೆ ಇತ್ತು ಅನ್ನೋದ್ರ ಬಗ್ಗೆ ವರದಿಯನ್ನ ಮಾಡಿದ್ವಿ. ಇವಾಗ ಸಂಪೂರ್ಣವಾಗಿರುವಂತಹ ತಯಾರಿಗಳು ನಡೆದು ನಾಳೆ ಮತ್ತು ನಾಡಿದ್ದು ನಡೆಯುವಂತಹ ಜಿದ್ದಾಜಿದ್ದಿನ ಹಣಾಹಣಿಗೆ ಯಾವ ರೀತಿ ಇರುತ್ತೆ ಅನ್ನೋದರ ಚಿತ್ರಣವನ್ನು ಕೂಡ ಇವಾಗ ನಾವು ತೋರಿಸಿದ್ವಿ ನಿಮಗೆ. ಎಸ್, ಹಾಗಾಗಿ ನೀವು ಕೂಡ ಬನ್ನಿ, ಕಬಡ್ಡಿಯನ್ನು ಕಣ್ತುಂಬಿಕೊಳ್ಳಿ. ಅದರ ಜೊತೆಗೇನೆ ಹತ್ತಾರು ಫುಡ್ಗಳ ಸ್ಟಾಲ್ಗಳು ಕೂಡ ಇದೆ, ಇಲ್ಲಿಯೇ ಆಹಾರವನ್ನು ಸವಿಬೋದಾಗಿದೆ. ಅದರ ಜೊತೆಗೇನೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಕಣ್ತುಂಬಿಕೊಳ್ಳಬಹುದಾಗಿದೆ. ಮೈಸೂರು ವಿಭಾಗೀಯ ಮಟ್ಟದ ಕಬಡ್ಡಿ ಪಂದ್ಯಾಟ ನಡೀಲಿಕ್ಕಿರುವಂಥದ್ದು. ಬಟ್ ಇಲ್ಲಿ ನಡೀತಾ ಇರುವಂಥ ತಯಾರಿಯನ್ನು ನೋಡಿದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುವ ರೀತಿಯಾದಂತಹ ಕಬಡ್ಡಿ ಪಂದ್ಯಾಟಕ್ಕೆ ಸಜ್ಜಾಗಿರೋ ರೀತಿಯಾಗಿ ನಿಮ್ಮ ರಾಮಕುಂಜೇಶ್ವರ ವಿದ್ಯಾಸಂಸ್ಥೆ ಸಜ್ಜಾಗಿರುವಂಥದ್ದು. ಹಾಗಾಗಿ ಇಲ್ಲಿ ನಡೆದಿರುವಂಥ ತಯಾರಿಗಳನ್ನು ಇವತ್ತು ನಿಮಗೆ ತೋರಿಸಿದ್ವಿ. ಸಂಪೂರ್ಣವಾಗಿರುವಂಥ ಕಬಡ್ಡಿ ಪಂದ್ಯಾಟದ ಸಂಭ್ರಮ ಹೇಗಿರುತ್ತೆ ಅಂತ ನೀವು ಕೂಡ ಬಂದು 27 ಮತ್ತು 28ರಂದು ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.